ಈಗ ಅವ್ರು ಇಲ್ದೆ ಎಲ್ಲಿ ಹೋಗುತ್ತೆ ಹೇಳ್ರಿ ಸರ್? ನೀವು ಏರ್ತಾವ ಬಿಡ್ರಿ.
ಏಯ್, ನನ್ನ ಕೇಳಾಕಿಯ ನೀನು ಅವ್ರ ಇಲ್ದಾಗಂದ್ರೆ?
ಎಲ್ಲೇನೋ ಹೋಗಲ್ಲ ಇವನೇ ಅವನ ನನಗೇನ್ ಹೇಳ್ತೀಯ?
ಹಾ, ನೀ ನಮ್ ಜಾಗದಾಗ ಬಂದು ನೀ ನಮ್ಗೆ ಹಾಕಿ ಮತ್ತೆ ಅವ್ರ ಇಲ್ದಾಗ ಹೋಗೋಣ ಅಂದ್ರೆ ನೀನ್ ನನ್
ಈಗ ದೊಡ್ಡ
ಹಾಕ.
ಕೇಳಾಕಿಯ? ಹಾ,
ಈಗ ನಾವು ಹಾಕಿಲ್ರಿ, ಅವರ ಬಂದ ಇಲ್ಲಿ ಮ್ಯಾಗ ಅದಾವೇನ್ರಿ ಸರ್?
ಎಲ್ಲದವ?
ಇಲ್ಲಿ ಮ್ಯಾಗ ಎರಡು ನನಗೆ ನಮ್ಮರಲ್ರಿ ಅವ್ರು.
ಹಾ, ನಡಿ. ಹಾ, ನೀನು ದೂರ ನಿಂತ್ಕೊಂಡು ತೋರ್ಸ್ ಬಾ ನೀನು.
ನಾನು ಹೋಗಿ ಬಂದು ಏನು ಮಾಡಲ್ರಿ?
ಏ, ಎತ್ಕೊಳ ಇವನ, ನಿಂಗಪ್ಪ ತಗ, ಎತ್ಕ ಇವನ್ನೆಲ್ಲ.
ದೂರ ನಿಂತ್ಕೊಂಡು ನಾ ಯಾಕೆ
ಇವ್ನು ತಗೊಳ್ಳಲ್ಲ, ಎಲ್ಲ ತಗೊಂಡೋಗಿ ತಗೊಂಡೋಗಿ
ಎತ್ಕೊಂಡ್ರೆ ನೆಟ್ಗೆ ಹಾಕರವ್ರು, ಅವ್ರಿಗೆಲ್ಲ ಹೇಳಕ್ ಹೋಗ್ಬಾರ್ದು ಅವ್ರಿಗೆ. ಬರ್ರಿ, ನೀನು ಜಾಗ ಕಿತ್ತಿದ ಮೇಲೆ ಕೊಡ್ತೀವಿ ನೋಡಿ ನಿನಗೆ.
ಅವನ್ನೆಲ್ಲ ತಗೋದ್ಗ.
ಎತ್ಕೊಳ್ಳ ಜಿಪ್ನಾಗ ಹಾಕ ಅವನ್ನೆಲ್ಲ.
ತಾಂಬ್ರಿ ತಾಂಬ್ರಿ.
ಇವನು ಬೆಲ್ಲ ತಗೊಳ್ಳಿ, ಅವನು ಬೆಲ್ಲ ತಗೊಳ್ಳಿ ಬಿಚ್ಚು.
ನೀ ಕಿತ್ತಿಂದಂದ್ರೆ ಏನ, ನೀ ಕಿತ್ತಿದ ಮೇಲೆ ಕೊಡ್ತೀವಿ ಇವೆಲ್ಲ.
ಇವನ್ನೆಲ್ಲ
ಕಿತ್ಕೊಂಡ ಜಾಗ ಖಾಲಿ ಮಾಡ್ಬೇಕು ನೀನು.
ತಗೊಂಬಲ್ಲ, ಅವನ್ನೆಲ್ಲ ಎಳ್ಕೊಂಬ, ಹಂಗಾರ ಬರ್ತಾರ ಅಲ್ಲಿ.
ಹೋಗ್ತಾ ಬಿಡ್ರಿ ಸರ್.
ಎಲ್ಲಿ ಹೋಗ್ತಾ ಇಲ್ಲ?
ನೀನು ಹೊರಗೆ ಬಂದು ಕೇಳು, ಕೊಡ್ತೀವಿ.
ಹೊರಗೆ ಬಂದಲ್ಲಿ ಕೇಳು, ತಗೊಂಬ
ನಮಸ್ಕಾರ ಹೇಳ್ರಿ ಮೇಡಮ್ರ. ಇಲ್ಲಿ ಬಲೆ ಅಲ್ಲ, ನಿಮ್ ಕುರಿಯಟ್ಟಿ ಕುರಿಯಟ್ಟಿ
ತಗ. ಆ ಕಡೆ ಒಂದು ತಗೊಂಬರ.
ಇಲ್ಲಿ ದನ ಇದು.
ಒಟ್ಟಿಗೆ ಅನ್ನ ತಿಂತಿ ಹೇಳೋದು ಅರ್ಥ ಆಗಲ್ಲ ನಿನಗೆ. ಮೊನ್ನೆ ಬಂದು ಹೇಳೋಗಿದ್ದೀರಂತ.
ಈಗ ನಾವು ಸಣ್ಣಾರ್ ನಾವೇನು ಮಾಡೋದು ಹೇಳ್ರಿ ಸರ್?
ಸಣ್ಣರ್ ಯಾವನಲ್ಲಿ ವಯಸ್ಸಾಗೈತೆ ಅಲ್ಲೇ, ಗಡ್ಡ ಬಂದಿದ್ದ, ಮೀಸೆ ಬಂದಿದ್ದ, ವಯಸ್ಸು ಸಣ್ಣ ಹುಡುಗಂತೆ.
ಆ ಕಡೆ ತಕ ಗಾಡಿ ಇಟ್ಟು ಬರಲ್ಲ.
ತಗೊಂಡೋಗಿ ಇಟ್ಟು ಹೋಗಿ ಒಂದು ರೌಂಡ್ ಇಟ್ಟು.
ಹೋಗ್ತಾವ ಬಿಡ್ರಿ ಸರ್, ಅವ್ನು ಹೋಗ್ಬ್ಯಾಡ ಬಿಡ್ರಿ, ಹೋಗ್ತಾವೆ.
ಏ
ಏಯ್ ಕರ್ಸ ಅವ್ನು, ನಿಮ್ಮವನಿಗೆ ಕರ್ಸ ಮೊದ್ಲು.
ಅರ್ಥ ಆಗಲ್ಲ ಏನಿಲ್ಲ ಹೇಳೋದು.
ಕರ್ಸಿ ಈಗ ಎಲ್ಲ ಲೋಡ್ ಮಾಡ್ರಿ, ಅವನ್ನೆಲ್ಲ ಲೋಡ್ ಮಾಡ್ರಿ, ಕೊಡ್ತತ.
ಹೋಗ್ಬಿಡೋಕೆ ಇರಬಾರ್ದು.
ಹಾಂ, ಫಸ್ಟ್ ಎಲ್ಲ ಗಾಡಿಗೆ ಲೋಡ್ ಮಾಡ್ರಿ ನೀವು ಫಸ್ಟ್, ಆಮೇಲೆ ನೀನು ಏನಿರ್ಬೋದು ಎಲ್ಲ.
ಈಗ ಈಗ ಫಸ್ಟ್ ಗಾಡಿ ತಗೊಂಡೋಗ ಲೋಡ್ ಮಾಡು ಫಸ್ಟ್. ಅಲ್ಲಿ ಕತ್ತೆ ಕಾಯಕ ಅಲ್ಲಿಂದ ಬರ್ಬೇಕು ನಾವು. ಇಲ್ಲಿ ಬರುವಾಗಲ್ಲ ನಿಮಗೆ ಹೇಳಿದ ಮೇಲೆ ಒಂದು ಅರ್ಥ ಮಾಡ್ಕೊಳಲ್ಲ.
ಈ ಘಟನೆ ಎಲ್ಲಿ ನಡೆದೈತಿ ಅಂತಂದೇಳಿ ನನಗೆ ಪ್ರಾಪರ್ ಆಗಿ ಗೊತ್ತಿಲ್ಲ. ಬಟ್ ನನಗೆ ಇಲ್ಲಿ ಒಂದು ಅನಿಸಿದಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುವಂಥ ಅಧಿಕಾರಿ ಯಾರಿಗೆ ಹೆಂಗೆ ಮರ್ಯಾದೆ ಕೊಡ್ಬೇಕು ಅನ್ನೋದನ್ನ ಸ್ವಲ್ಪ ನೀವು ಕಲಿತ್ಕೊಡ್ರಿ. ಹೋಗಲೇ ಬಾರಲಿ ಅಂತಂದು ಹೇಳಿ ಕರಿತೀರಲ್ಲ, ನಿಮಗೆ ನಾವು ರಿಪೀಟ್ ಆಗಿ ಕರೆದ್ರೆ ಹೆಂಗಿರುತ್ತೆ? ಒಬ್ಬ ಅಧಿಕಾರಿ ಒಬ್ಬ ಕೆಲಸದಲ್ಲಿ ಇರ್ತಾನಂದ್ರೆ ಇನ್ನೊಬ್ಬರಿಗೆ ರೆಸ್ಪೆಕ್ಟ್ ಕೊಡೋದನ್ನ ಕಲಿಬೇಕು ಸರ್. ನೀವು ಬಾಯಿಗೆ ಬಂದಂಗೆಲ್ಲ ಮಾತಾಡೋದಲ್ಲ, ಆಯ್ತಾ? ನಿಮಗೆ ಸರ್ಕಾರ ರೂಲ್ಸ್ ಕೊಟ್ಟೈತೆ ಅಂತಂದೇಳಿ ಹೆಂಗೆ ಬೇಕಾದಂಗೆ ಮಾತಾಡೋದು ಬೈಯೋದು ನಡೆಯಂಗಿಲ್ರಿ ಅದು. ಒಬ್ಬ ಫಾರೆಸ್ಟ್ ಅಧಿಕಾರಿ ಅಂದಮೇಲೆ ಇನ್ನೊಬ್ಬರಿಗೆ ರೆಸ್ಪೆಕ್ಟ್ ಕೊಡೋದನ್ನ ಕಲಿಬೇಕು ನೀವು. ನಿಮ್ಮ ಕೈಯಲ್ಲಿ ಅಧಿಕಾರ ಇದೆ ಅಂತಂದೇಳಿ ಹೋಗಲೇ ಬಾಲೆ ಅಂತಂದೇಳಿ ಈ ಕೆಟ್ಟ ಪದಗಳಿಂದ ವರ್ತನೆ ಮಾಡೋದು ಸರಿಯಲ್ಲ. ನೀನೊಬ್ಬ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುತ್ತಿರ್ಬೋದು, ಆದರೆ ಇನ್ನೊಬ್ಬರಿಗೆ ಹೆಂಗೆ ರೆಸ್ಪೆಕ್ಟ್ ಕೊಡ್ಬೇಕು ಅನ್ನೋದನ್ನ ತುಂಬಾ ಕಲಿಬೇಕಾಗಿದ್ದು. ಅಡವಿ ಅರಣ್ಯದಲ್ಲಿ ತಮ್ಮ ಊರುಗಳನ್ನು ಬಿಟ್ಟ ಬಂದಿರ್ತಾರಂದಮೇಲೆ ಒಂದು ದಿನ ಆಗಲಿ ಎರಡು ದಿನ ಆಗಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವರು ಗುಡ್ಡದಲ್ಲಿ ಇರೋಕ್ಕೆ ಸವಲತ್ತುಗಳನ್ನ ಮಾಡಿಕೊಡ್ಬೇಕು. ಅಲ್ಲ ಸರ್, ನಿಮಗೆ ವಯಸ್ಸಾಗಿದೆ, ಹೋಗಲೇ ಬಾರ್ಲಿ ಅಂತಂದು ಹೇಳ್ತೀರ, ಅವರು ಸರ್ ಸರ್ ಅಂತೇಳಿ ನಿಮಗೆ ರೆಸ್ಪೆಕ್ಟ್.
ಏ, ಇನ್ನೂ ಒಂದ್ ತಾಸು ಒಳಗೆ ಟೈಮ್ ಕೊಡ್ತೀನಿ ನಾನು ನಿಮಗೆ.
ಹೋರಿ ಸರ್. ಹ್ಞೂ ರೀ.
ಸಂಜೆ 3 ಗಂಟೆ ಒಳಗ, ಮಧ್ಯಾಹ್ನ 3 ಗಂಟೆ ಒಳಗೆ ಇಲ್ಲಿ ಯಾರನ್ನ ಇದ್ರೆ FIR ಆಗುತ್ತೆ ನಿಮ್ಮ ಮೇಲೆ. ಹಾ, ಕೇಸ್ ಸಮೇತ ಫೋಟೋ ತಗೊಂಡಿರಿಲ್ರಿ ಒಂದು?
ಫೋಟೋ ತಕೊಂಡಿದೀವಿ. ಹಾಂ, ತಕೊಂಡ್.
ಹಾ, ಎಲ್ಲರ ಮೇಲೆ FIR ಆಗುತ್ತೆ. 3 ಗಂಟೆ ತನಕ ಟೈಮ್ ಕೊಡ್ತೀನಿ ನಿಮ್ಗೆ ಲಾಸ್ಟ್. 3 ಗಂಟೆಗೆ ಇಲ್ಲಿ ಯಾರು ಇರಬಾರ್ದು. ನಾನು ಇಲ್ಲೇ ಇರ್ತೀನಿ 3 ಗಂಟೆಗೆ. ಬುತ್ತಿ ತಂದೀನಿ, ಊಟನೂ ತಂದೀನಿ. ನಮ್ಮವರೆಲ್ಲ ಊಟ ಮಾಡೋ ತನಕ ಇರ್ತೀವಿ. ಮಧ್ಯಾಹ್ನ 3 ಗಂಟೆ ಒಳಗೆ ಯಾರನ್ನ ಕರೆಸ್ತಿ ಕರೆಸು, ತಗೊಂಡು ಹೋಗ್ಬೇಕಷ್ಟೇ. ಹಾ, ಮತ್ತೆ ಎಲ್ಲದವ್ರಿ ಜಡಪ್ಪರ?
ಮುಂದೆ ಅದಾರಲ್ಲ.
1 ಗಂಟೆ ಆಗಿದೆ ನೋಡು.
ಹ್ಞೂ, ಮ್ಯಾಗ ಹಿಂಗೆ ಮ್ಯಾಗ ಇದ್ದಂಗೆ ಅದ ನಿನ್ನ
ಎಲ್ಲಣ್ಣ?
1 ಗಂಟೆ ಆಗಿದೆ ಅಲ್ಲೇ, 12:30 ಆಗಿದೆ.
ಇಲ್ಲ.
ಇನ್ನು 2 ತಾಸು ಟೈಮ್ ನಿನಗೆ. ಯಾರನ್ನ ಕರೆಸ್ತಿ ಕರೆಸಿ, ಬೇಗ ಒಯ್ಬೇಕು.
ಮೊದಲು ಇವನ್ನೆಲ್ಲ ಲೋಡ್ ಮಾಡಿ, ನಿನ್ ಟ್ರ್ಯಾಕ್ಟರ್ ಲೋಡ್ ಮಾಡ್ಕೊಂಡು.
ಫಸ್ಟ್ ಟ್ರ್ಯಾಕ್ಟರ್ ಲೋಡ್ ಮಾಡಿ ನೀನು ಇವನ್ನೆಲ್ಲ.
ಏ ತುಂಬು ನೀನ್ ತುಂಬು ಫಸ್ಟ್.
ಫಸ್ಟ್ ತುಂಬ ಎಲ್ಲ.
ಎಲ್ಲ ತುಂಬಿಡು. ಅವ್ರು ಬರ್ತಾರಲ್ಲ, ತಗೊಂಡು ಹೋಗಿ ಹೊರಕ್ಕೆ.
ಊಟಕ್ಕೆ ತೆಗೆದಿಟ್ಟು ಊಟಕ್ಕೆ.
ಈಗ ಫಾರೆಸ್ಟ್ ಅವ್ರು ಇವ್ರು ನಿಮಗೆ ಬಿಟ್ಟನೆ ಮಾತಾಡೋಣ ಚಲುವಾಗಿ.
ಏ ಸೌಕರ, ಅಲ್ಲಿ ಹೋದನೆ ಆ ಕಡೆ ಇವತ್ತೊಂದಿನ ಎಲ್ಲಾರು ಬದುಕಕ್ ಬಿಡ್ರಿ, ಯಾಕೆ ಹಂಗ್ ಮಾಡ್ತೀರಿ?
ಅಣ್ಣ ಅವ್ರು ಹೇಳಿದ್ರಲ್ಲ ಬದುಕದಲ್ಲಣ್ಣ, ನಮ್ಮ ಪ್ರೆಷರ್ ಹೇಳ್ತಾ ಇದ್ರೆ ಹಂಗಣ್ಣ.
ತೀರಾ ಅಲ್ಲ, ಇಷ್ಟರ ಮಟ್ಟಿಗೆ ದೌರ್ಜನ್ಯ ಮಾಡೋದು ಒಳ್ಳೇದಲ್ಲ ಹೋದನೆ.
ಹಾಕಿ ಹಾಕಿ ಹಾಕಿ
ನಿನಗೇನು ಬಂದು ಒಂದಷ್ಟು
ಅಲ್ಲ ಸೌಕರ,
ನಾವು ಬಂದು ಎಷ್ಟು ದಿನ ಆತು, ಎಷ್ಟು ಆತ ಇಲ್ಲಿಗೆ 4-5 ತಾಸು ಆತ.
ಅಲ್ಲ ನಾನು 4-5 ತಾಸು ಅಪ್ಪ ಅಲ್ಲಿ ಹೋದನೆ ಬರೀ 3-4 ತಾಸು ಒಂದಿನ ಮಾರ್ಜನ್ ಇಲ್ಲ ನಮಗೆ.
ಬಂದ್ರ 8 ಗಂಟೆ, 8, 8:30ಗೆ ಬಂದೀವಿ ನಾವು. ಅಲ್ಲೋ ನಮ್ದು ಏನಿಲ್ಲ, ನಾವೇನು ಹೇಳಿ ಮಾತಾಡಿದ್ರೆ ಇವತ್ತು ನಿನ್ನ 8 ದಿನ ಇಲ್ಲೇ ಇರಲ್ಲ ಅಂದ್ರೆ ಇಲ್ಲೇ ಇರಲ್ಲ ಅಂತ ಹೇಳಿವಿ.
ಅಲ್ಲಿ ಹೋದನೆ ಒಂದಿನ ಮಾರ್ಜನ್ ಇಲ್ಲ ನಮಗೆ.
8 ದಿನ ಇಲ್ಲೇ ಇರ್ಬೇಕಾರ
ಏನು ಇವತ್ತು ಆ ಕಡೆ ಎಲ್ಲ ಹಾಲು ಬೇಕಾರೆ ಹೋಕ್ಕಿವಿ, ನೋಡ್ಕೊಂಬಂದಂತ ಹೇಳ್ತೀವಿ, ನೀವು ಮತ್ತೆ ಎಲ್ಲ ಏರ್ಕೊಂಡು ಹೋಕ್ಕಿವಿ ಮಾಡ್ತೀವಿ ಅಂದ್ರೆ ನಾ ಏನು ಮಾತಾಡಕಪ್ಪ ನಿಮ್ಮ ಕೊಟ್ಟಾಗ?
ಹಂಗ ಇಲ್ಲ ಸರ್, ಹೆಂಗೆ ಕೇಳಬೇಕು ನಾವು ಅವ್ರ ಮಾತು.
ಈ ನಮ್ಮನೆ ದೌರ್ಜನ್ಯ ಮಾಡೋದು ಯಾವ ಅಡಿಯೋಗಿಲ್ಲಪ್ಪ ದೇವ್ರನೇ.
ಮಾಡು, ನೀನು ಏನೋ ನಿನ್ನ ಕಾನೂನು ಇತ್ತಂದ್ರೆ ನೀನು ಮಾಡ, ಹಿಂಗೆ ಮಾಡ್ತಾರಂತಂದು ಬೇರೆ ಹೇಳು.
ಯಪ್ಪ ನಾನು ಏನು ಮಾಡ್ಲಪ್ಪ ನಾನು? ಅಲ್ಲೋ ಸಕರ್, ನಾವೇನು ಮಾಡೋಣ ನಾವು?
ಮತ್ತೆ ಅವ್ರು ನಮ್ಮ ಏನಪ್ಪ ಆಫೀಸರ್ ಸಂತ ನಾವ ಮಾಡಕ
ಈಗ ನೀವು ಈಗ ನಿಮ್ಮದು ನಡಿತೈತಿ, ನೀವೇನು ಮಾತಾಡ್ರಿ ಚಂದ ಐತಿ. ಈಗ ನಮ್ದೇನು ನಡೆಯಲ್ಲ.
ಸಂತ ನಾವ ಮಾತಾಡಕ್ ಬರಲ್ಲ. ಇನ್ನು ಅವ್ರು ಇವ್ರ ಪಾಡಿಗೆ ಇವ್ರ ಮಾಡ್ತಾರಪ್ಪ ಅಂದ್ರೆ ನಾವು ಒಪ್ಪರ್ಬೇಕಾರ.
ಏ ಸದ್ದನೇ ಓಕೆ ಬಿಡ್ರಿ, ಯಾಕೆ ಹಂಗೆ ಮಾಡ್ತೀರಿ? ನಾವು ಬಂದು ನಂಗೆ 3 ದಿನ 2 ದಿನ ಒಂದು ದಿನ ಮಾರ್ಜನ್ ಇಲ್ಲ ನಮಗೆ.
ಮೂರ್ ದಿನ ಅಣ್ಣ ನಮ್ ಅಲ್ಲ, ನಮ್ ಪ್ರಾಬ್ಲಮ್ ಅರ್ಥ ನಾನ್ ನಿಮ್ಗೆ ಅದೇ ಹೇಳಕತ್ತೀವಿ.
ಅಲ್ಲ ಈ ಕಡೆಗೆಲ್ಲರೂ ಹಾಕ್ಯಂತೀವಿ ಅಣ್ಣ, ಪ್ಲಾಟ್ಸನ್ಗೆ ಹಾಕಿಲ್ಲ, ಯಾಕೆ ಹಂಗೆ ಮಾಡ್ತೀರಿ?
ನಿಮ್ ಪ್ರಾಬ್ಲಮ್ ಹಿಂಗ ಅರ್ಥ ಆಗತ್ತ, ಅದು ನಮ್ ಪ್ರಾಬ್ಲಮ್ ಅವ್ರಿಗೆ ಅರ್ಥ ಆಗ್ಬೇಕಲ್ಲ. ನಮ್ಮ ನಿಮ್ಮ ಪ್ರಾಬ್ಲಮ್ ಅರ್ಥ ಆಗತ್ತ ಅವ್ರಿಗೆ? ಅರ್ಥ ಆಗಲ್ಲ.
ಏ ಏ ಮ್ಯಾಕ್ ಹಚ್ಕೊಂಡ್ ಬೇಸ್ ಪಾಡಿಗೆ ಇಟ್ಕೋಬೇಕು ಅವನ್ನ.
ಈ ನಮ್ಗೆ ಯಾರು ಯಾವ ಅಡಿಯೋಗ ನೋಡಿದ್ದಲ್ಲಪ್ಪ ನಾವು ದರ್ಪ. ಅಲ್ಲಿ ಹೋದ ಎಲ್ಲಿಗೆ ಹಾಕ್ಯಂಡು ಹೋಗ್ತೀನಿ? ನೀವೇ ನೀವೇ ಹೇಳ್ಬಿಡ್ರಿ ಇಂಥಲ್ಲಿ ಹೋಗಪ್ಪ.
ಏ ಎಲ್ಲಿಗೆಲ್ಲ ನರ್ಸರಿ ಹಾಕ್ಕೊಂಡು ಹೋಗಿ ನೋಡಪ್ಪ.
ಅಲ್ಲಪ್ಪ, ನಾವು ಎಲ್ಲಿ ಹೋಗಿ ಹಾಕ್ಯಂಡು ಹೋಗಿ ಜೀವನ ಮಾಡಕ ಅದನ್ನ ನೀವೇ ಹೇಳ್ಬಿಡ್ರಿ.
ಯಾರು
ಇಷ್ಟೊತ್ತಿನಾಗ ಹೋಗಿ ಎಲ್ಲಿ ಹಾಕ್ಯಂಡು ಹೋಗಿ ಜೀವನ ಮಾಡಕ ಒಂದು ವಿಚಾರ.
ಏನೋ ನಿನ್ನೇನು ರಾತ್ರಿ 12 ಗಂಟೆಗೆ ಬಂದೇನು ಒಣಿಸಿಲ್ಲ ಅವ, ಆರಾಮ್ ಹಗಲತ್ತೈತೆ.
ಈಗ ತಡಿ ತಡಿ ಅಲ್ಲಣ್ಣ, ಇದು ಎಷ್ಟೇ ತೋರ್ಸೋಕರ
ಹಾ
ಕೇಳಿದ್ದ ನೀನು?
ಯಾರು ಸೌಕರ?
ಯಾಕೆ ಅಂತ ಯಾರನ್ನ ಕೇಳಿಲ್ಲ.
ಮತ್ತೆ ಪ್ಲಾಟ್ಸ್ ಏನಿತ್ತಲ್ಲ ಬಂದು
ಮತ್ತೆ ಕೇಳಿಲ್ಲ.
ಮತ್ತೆ ಹಂಗ ಮತ್ತೆ ನಾವು ನಿನಗೆಲ್ಲ ಹೇಳಿ ಕೊಟ್ಟಿವಪ್ಪ, ಬಂದಾಗಿಂದ ಹೇಳಕತ್ತೀವಿ.
ಹಾಕಿದ್ದಂತೂ ಅದನ್ನ ಈ ಪ್ಲಾಟ್ಸ್ ಏನಿತ್ತಲ್ಲ ತಾನೆ, ಪ್ಲಾಟ್ಸ್ ಏನಿಲ್ದಕ್ಕೆ ಹಾಕಿದ್ದಂತೂ ನಾನು ತಪ್ಪ ಅಂತ ಹೇಳ ಕೇಳಕ್ಕೆ ಪರಿಚಯ ಇತ್ತಲ್ಲ ಸೌಕರ ನೀವು
ಕೇಳ್ಬೇಕು ಒಂದ್ ಮಾತು ನಮ್ಮನ್ನ.
ಅಲ್ಲೋ ಬಂದ ಮೇಲೆ ಇದ್ದ ಹೇಳಿವಲ್ವ ನಿನಗೇನು ಹಂಗ ಬಂದು ಒಂದಟ ನಾವು ಈಗ ಹಂಗ ಈಗ ಗಾಡಿ ಕರ್ಕೊಂಬಂದು ಒಂದಟ ಏರ್ಕೊಂಡು ಹೊಂಟ್ರಲ್ಲ, ಇಲ್ಲಿಗೆ 4-5 ತಾಸು ಆತ ನಿನ್ಗೆ ಟೈಮ್
ಪರಿಚಯ. ಅದನ್ನ ಇವತ್ತು ಒಂದಿನ ಮಾರ್ಜಿನ್ ಕೊಡು ಸೌಕರ ಅಂತ ಅಲ್ಲ ಸೌಕರ, ಇವತ್ತೊಂದಿನ ಮಾರ್ಜಿನ್ ಕೊಡು, ಈ ಕಡೆಗೆ ಎಲ್ಲಾರ ಹಾಕ್ಯಂತೀವಿ, ನಾಳೆ ಬೇಕಾದ್ರೆ ಹೋಗ್ತೀವಿ ಅಂತ.
4-5 ತಾಸು ಆತ ನಿನ್ಗೆ ಹೇಳಕ. ನಾವು ಎಲ್ಲ ಹೇಳಿದ್ವಿ ಅಲ್ಲಿ ಗುಂಡದ ಕೈಗೆ ಹಾಕ್ಯಾರ, ಬೇಕಾದ್ರೆ ಇಲ್ಲಿಗೆ ಬಂದು ಮೇಯ್ಸ್ಕೊಂಡ್ ಹೋಗ್ರ ಅಂದಿವಿ.
ನೀನು ಹೇಳಿದಕ್ಕೆ ನಾವು ಏನಾರು ಒಂದು ಕೆಲಸ ಮಾಡಿವ, ಒಂದು ಬಲಿಯಾರ ಬರ್ದಿವ, ಒಂದು ಏನಾರು ಕೆಲಸ ಮಾಡ್ಕೊಂಡಿವ ಮತ್ತೆ ಅದಕ್ಕೆ ನಾವು ಆಯ್ತಪ್ಪ ತೋ ನಿನ್ನ ಈಗ ಏರ್ಕೊಂಡು ಹೊಂಟಿರಲ್ಲ, ಇದಕ್ಕೆ ಹೊಕ್ಕಿವಿ ಅಂತಿರಲ್ಲ.
ಬಡ್ದಲ್ಲ ನಿಂದ ನೀನು ಹೇಳ್ತೀಯ, ನಾವು ಏನು ಮಾಡಿವಿ ಅಲ್ಲಿ, ನಾವೇನು ಮಾಡಿವಿ ನಿನ್ನ ಇಷ್ಟ ತಕನ. ಹಾ ಮತ್ತೆ ನೀನು ಗಾಡಿ ಬರ ತೆಗೆದು ಹೇಳಿ ಗಾಡಿ ಬರ್ತೈತೆ ಗಾಡಿ ಬರ್ತೈತೆ ಅಪ್ಪ ಅಂತ
ಅಲ್ಲಪ್ಪ, ಇದು ದೌರ್ಜನ್ಯ ಈಗ ತೀರಾ ನಡೀತೈತೆ ಅಂದು ಅತಿ ದೌರ್ಜನ್ಯ ಮಾಡಕತ್ತೀರ
ಬಲೆ ಒಂದ ಬ್ಯಾಟ್.
ನಡೆಯೋದಂತ ಮಾಡೋದಲ್ಲ. ನಮ್ಮರ ಎಲ್ಲ ನಿನಗೆ ಮಾಹಿತಿ ಇದು ಕೊಟ್ಟಾರ, ಹೋಗಪ್ಪ ಬೇರೆ ಕಡೆಗೆ ಹೋಗ್ರ ಅಂತಾನು ಹೇಳಿದ್ವಿ.
ಯಾರು? ಏ ಅಲ್ಲಣ್ಣ, ಎಷ್ಟು ನಿಮ್ಮಾರ ಕರೆಕ್ಟ್ ಅಣ್ಣ, ಎಷ್ಟು ದಿನ ಕೊಟ್ರು ನಮಗೆ? ಏನು ಒಂದಿನಾರ ಕೊಟ್ಟಾರ, 2 ದಿನ ಕೊಟ್ಟಾರ? ಬರೀ ಒಂದು ತಾಸು 2 ತಾಸು ಮಾಡ್ತಾನ ಅಂದ್ರೆ ಅಂತ ಗಲ್ಲಿಗೆ ಸರ್ ಟೈಮ್ ಕೊಡ್ತಾರ ಸೌಕರ್ಯ, ಯಾಕೆ ಹಂಗೆ ಮಾಡ್ತೀರಿ?
ಒಂದ್ ತಾಸು ಕೂಡ ಕೊಡೋದಲ್ಲ ನೀನು. ಮತ್ತೆ ಹೇಳ ನೀನು ಅಲ್ಲಿಗೆ ಮಾತಾಡು.
ಹಾಂ ಹಾಂ, ಅಂತ ಗಲ್ಲಿಗೆ ಸರ್ ಏನೋ ನೋಡ ಒಂದು ಇಂಥದ್ದು ಮಾಡಕ್ಕಂತ ನೀವು ತೀರಾ.
ನಾನು ಏಸಮ್ಮ ನೋಡಿನಿ ನಿನ್ನಂತ ಯಾರು ನೋಡಿಲ್ಲ.
ಭಾರಿ ಇದು ಹುಷಾರ.
ಏ ಅಣ್ಣ, ಇದು ಎಲ್ಲಿ ಕಿತ್ಕೊಂಡು ಹೋಗಕ್ಕೆ ಅದನ್ನ ನಮ್ಮದು ನಿನ್ನ ಪರಿಸ್ಥಿತಿ ನಮ್ಗೆ ಅರ್ಥ ಆಗತ್ತಿಲ್ಲ ನಂಗಿಲ್ಲ, ನಮ್ಮ ಪರಿಸ್ಥಿತಿ ಇವತ್ತು ಅರ್ಥ ಮಾಡ್ಕೊಳಕ ಯಾರ ಈ ಜಗ್ಗದಾರ ನೋಡಪ್ಪ.
ಅಲ್ಲೋ ನೀನು ಇಲ್ಲೇ ಇರ ಇಲ್ಲೇ ಹೇಳ್ತೆ. ಅವ್ರ ಕುರುಬರ ಅವ್ರು ಎಲ್ಲಿಗೆ ಹೋಗ್ಬೇಕು ಈಗ? ಕುರುಬರು ಬಂದಾರಲ್ಲ ಒಂಟ್ರಲ್ಲ, ಎಲ್ಲಿಗೆ ಹೋಗಾರ?
ಈ ನಿನ್ನ ಈ 3 ದಿನಗಟ್ಲೆ 4 ದಿನಗಟ್ಲೆ ಅವ್ರು ಮಾಡ್ಕೊಂಡು
ಯಾವ 3 ದಿನ ನಿನ್ನೆ 4 ದಿನ ಯಾವನಲ್ಲ ನಿನ್ನೆ ಬಂದಾರ ಇವತ್ತು ಹೋಗ್ಯಾರ ಹೋಗಾರ ಮುಂದೆ.
ಯಾವ ಅಲ್ಲೇ ಅದಾವು, ಯಾಕೆ ಹಂಗೆ ಮಾಡ್ತೀರಿ ಯಪ್ಪ? ಎಲ್ಲಾರ ಎಕರೆ ಇರ್ಕೊಂಡು ಹೋಗಿ ಹಾಕ್ಕೊಂಡು ಹೋಗ್ರಪ್ಪ, ನೀವೇ ಬಿಡುತ್ತ ನಾವು ಅವಸ್ ಕುರಿ ಅದಾವ, ಅವನು ಹೊಡ್ಕೊಂಡು ಹೋಗ್ಬಿಡ್ರಿ, ಎಲ್ಲ ಏನಾರು ಮಾಡ್ಕೇಳ್ರತ್ತ.
ಎಲ್ಲ ಏನ್ ಮಾಡೋಣ ನಾವು? ಬೇಕಾದ್ರೆ ಅವ್ರು ಏನು ಹೇಳ್ಯಾರ ಅದನ್ನ ಇವ್ರಿಗೆ ಹೇಳ್ಕೊಂಡು
ಹಾಂ, ಎಲ್ಲ ಮಾಡ್ಕೆ ಹೋರತ್ತ, ಏನು ಮಾಡೋಕ್ಕಾಗಲ್ಲ ನಮಗೆ. ಈಗ ಈಗ ಅಂತ ದೌರ್ಜನ್ಯ ಮಾಡಿ ಇದನ್ನ ಹಗರಣ ಮಾಡಿವ.
ಅದೊಂದು ಅಲ್ಲ ದೌರ್ಜನ್ಯ ಮಾಡಿ ನಿಮ್ಮನ್ನು ಬಡ್ದು ಹೊಡ್ದು ಏನು ಮಾಡಿಲ್ಲ.
ಹ್ಞೂ ಅಲ್ಲಣ್ಣ, ನಾವು ಹಗರಣ ಮಾಡಿಬಿಟ್ಟಿವ, ಮತ್ತು ಕುರಿಗಾರರು ಮಾಡ್ತೀರಿ ಮಾಡಿರತ್ತ.
ಏ ರಾಮ ಕೈ ತಕೋ ಅದು ಒಗಿತಾರ ನಿನ್ನ ಕೈ ಕೈ ಇಡ್ತೆ.
ಒಂದು ದಿನ ಬರೀ ಮಾರ್ಜನ್ ಇಲ್ಲ ಅಂದ್ರೆ ಹೆಂಗ ಸೌಕರ ನೀವು ಏನು ಮಾಡಕ್ಕಪ್ಪ ಮಾಡಿ, ಯಾರು ಏನು ಮಾಡೋಕೆ ಹಂಗಲ್ಲ, ವಾಕ್ಯಂದು ಹೊರತ್ತ.